enantheeri?
ನಮಸ್ಕಾರ ಸ್ನೇಹಿತರೆ, ಕೇವಲ ಹತ್ತು ದಿನಗಳ ಹಿಂದೆಯಷ್ಟೇ ನಮ್ಮ ಮಗ ಸಾಗರ್ನ ಇಪ್ಪತ್ತೊಂದನೇ ವರ್ಷದ ಹುಟ್ಟುಹಬ್ಬದಂದು ಪ್ರತಿಯೊಬ್ಬ ತಂದೆಗೂ ಮಗ ಅಪ್ಪನಿಗಿಂತಲೂ ಎಲ್ಲ ರೀತಿಯಲ್ಲೂ ಎತ್ತರಕ್ಕೆ ಬೆಳೆಯಬೇಕು ಎಂಬ ಆಸೆ ಇದ್ದೇ ಇರ್ತದೆ ಎಂಬ ಬರಹದ ಜೊತೆಗೆ ಈ ಫೋಟೋವನ್ನು ಹಾಕಿದ್ದಾಗ ನೂರಾರು ಹಿತೈಷಿಗಳು ನಮ್ಮ ಮಗನಿಗೆ ಮನಸಾರೆ ಹಾರೈಸಿದ್ದರು. ಅದರಲ್ಲೂ ಗೆಳೆಯ ರಾಜೇಂದ್ರ ನನ್ನ ಆಲೋಚನೆಗಿಂತಲೂ ಇನ್ನೂ ಒಂದು ಹೆಜ್ಜೆ ಮುಂದುವರೆದು ಪುಟ್ಟ ಸಾಗರನ ಹಿಂದೆ ಬೃಹತ್ ಸಾಗರ, ಮುಂದಿನ ದಿನಗಳಲ್ಲಿ ಈ ಪುಟ್ಟ ಸಾಗರ್ ದೊಡ್ಡ ತ್ರಿಶಕ್ತಿಯ ಸಾಗರವಾಗಿ ಬೆಳೆದು ಸದಾ ಸಂತೋಷವಾಗಿ ನೂರಾರು ಕಾಲ ಶಾಂತ ಸಾಗರವಾಗಿರು ಎಂದು ಹಾರೈಸಿದ್ದರು. ಎನ್ಸಿಸಿಯಲ್ಲಿ ಭಾಗವಹಿಸುವ ಪ್ರತಿಯೊಬ್ಬ ಕೆಡೆಟ್ಟಿಗೂ ರಾಜಧಾನಿಯಲ್ಲಿ ನಡೆಯುವ ಗಣರಾಜ್ಯೋತ್ಸವದ ಪಥಸಂಚಲನ ಅರ್ಥಾತ್ ಆರ್ ಡಿ ಸಿಯಲ್ಲಿ ಭಾಗವಹಿಸಬೇಕೆಂಬ ಉತ್ಕಟ ಆಸೆ ಇದ್ದೇ ಇರುತ್ತದೆ. ಭಗವಂತನ ಅನುಗ್ರಹ ಮತ್ತು ನಿಮ್ಮಂತಹ ಸಾವಿರಾರು ಸಜ್ಜನರ ಶುಭ ಹಾರೈಕೆಗಳಿಂದಾಗಿ ನಮ್ಮ ಮಗ ಸಾಗರ್ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತಾರರಂದು ರಾಜಧಾನಿ ದೆಹಲಿಯಲ್ಲಿ ನಡೆಯಲಿರುವ ಗಣರಾಜ್ಯೋತ್ಸವದಲ್ಲಿ ಕರ್ನಾಟಕ ಮತ್ತು ಗೋವಾ ಎನ್ಸಿಸಿ ತಂಡದ ನೂರ ಇಪ್ಪತ್ತೈದು ಸದಸ್ಯರಲ್ಲಿ ಒಬ್ಬನಾಗಿ ಸಂಗೀತ ವಿಭಾಗದಲ್ಲಿ ಭಾಗವಹಿಸುತ್ತಿರುವುದು ನಿಜಕ್ಕೂ ಹೆಮ್ಮೆಯ ವಿಷಯವಾಗಿದ್ದು, ಒಂದು ಹಂತದಲ್ಲಿ ಅಪ್ಪನನ್ನು ಮೀರಿಸಿದ್ದಾನೆ ಎಂದರೂ ತಪ್ಪಾಗದು. ನಿನ್ನೆ ರಾತ್ರಿ ಎಂಟು ಗಂಟೆಗೆ ಬೆಂಗಳೂರಿನಿಂದ ದೆಹಲಿಗೆ ಹೊರಟ ರಾಜಧಾನಿ ಎಕ್ಸ್ಪ್ರೆಸ್ ರೈಲಿನಲ್ಲಿ ಅವರನ್ನು ಬೀಳ್ಕೊಡಲು ಬಂದಿದ್ದ ಅಸಂಖ್ಯಾತ ಬಂಧು ಮಿತ್ರರಲ್ಲಿದ್ದ ಸಂತೋಷ ನಿಜಕ್ಕೂ ವರ್ಣಿಸಲು ಅಸಾಧ್ಯ. ಪ್ರತಿಯೊಬ್ಬರಲ್ಲೂ ತಾವೇ ಆರ್ ಡಿ ಸಿ ಪೆರೇಡ್ನಲ್ಲಿ ಭಾಗವಹಿಸಲು ಹೋಗುತ್ತಿದ್ದೇವೋ ಎನ್ನುವಂತಹ ಅಮಿತೋತ್ಸಾಹ. ಇವೆಲ್ಲದರ ನಡುವೆ how is the Josh, high sir ಎನ್ನುವ ಘೋಷಣೆಗಳು ಮುಗಿಲು ಮುಟ್ಟುತ್ತಿದ್ದರೆ, ಅದೆಲ್ಲದರ ಮಧ್ಯೆ ಬೋಲೋ ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆಗೂ ಅಷ್ಟೇ ಉತ್ಸಾಹವಿತ್ತು. ಮುಂದೆ ಗುರಿ ಹಿಂದೆ ಗುರು ಇದ್ದಲ್ಲಿ ಎಂತಹ ಕಠಿಣ ಸವಾಲುಗಳನ್ನು ಎದುರಿಸಿ ಮೆಟ್ಟಿ ನಿಲ್ಲಬಹುದು ಎನ್ನುವುದಕ್ಕೆ ನಮ್ಮ ಮಗ ಸಾಗರನೇ ಜ್ವಲಂತ ಸಾಕ್ಷಿ. ಒಮ್ಮೆ ಆರ್ ಡಿ ಸಿಯಲ್ಲಿ ಪಾಲ್ಗೊಳ್ಳಬೇಕು ಎಂಬ ಆಸೆ ಅವನಲ್ಲಿ ಬೀಜಾಂಕುರವಾಗುತ್ತಿದ್ದಂತೆಯೇ ಛಲಬಿಡದ ತ್ರಿವಿಕ್ರಮನಂತೆ ಹಲವಾರು ತಿಂಗಳುಗಳ ಸತತ ಪರಿಶ್ರಮದ ಜೊತೆಗೆ ಸತತವಾಗಿ ಹತ್ತಾರು ಶಿಬಿರಗಳಲ್ಲಿ ಹಂತ ಹಂತವಾಗಿ ತೇರ್ಗಡೆಯಾಗಿ ಅಂತಿಮವಾಗಿ ತನ್ನ ಆಸೆಯನ್ನು ಈಡೇರಿಸಿಕೊಳ್ಳಲು ದೆಹಲಿಗೆ ಪಯಣಿಸುತ್ತಿರುವುದು ನಿಜಕ್ಕೂ ಅದ್ಭುತ ಮತ್ತು ಆನಂದವೇ ಸರಿ. ಕಲೆ, ಅದರಲ್ಲೂ ಸಂಗೀತ, ಸಾಹಿತ್ಯ ಮತ್ತು ನೃತ್ಯ ಎಂಬುದು ನಮ್ಮ ಕುಟುಂಬದ ವಂಶವಾಹಿನಿಯಿಂದಲೇ ಬಂದಿದ್ದು, ಸಾಗರ ಈಗ ಹಾಡುಗಾರಿಕೆ, ಕೀಬೋರ್ಡ್ ವಾದನದ ಜೊತೆ ಬ್ಯಾಲೆಯ ಮೂಲಕವೂ ಈ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗುತ್ತಿರುವುದನ್ನು ನೋಡಲು ಈಗ ಅವರ ತಾತ ದಿವಂಗತ ಶಿವಮೂರ್ತಿಗಳು ಇದ್ದಿದ್ದರೆ ಇನ್ನೆಷ್ಟು ಸಂತೋಷ ಪಡುತ್ತಿದ್ದರೇನೋ ಎಂಬ ಆಲೋಚನೆ ಆ ಕ್ಷಣ ಮೂಡಿದ್ದಂತೂ ಸುಳ್ಳಲ್ಲ. ಭೌತಿಕವಾಗಿ ಅವರ ತಾತ ಇಂದು ನಮ್ಮೊಂದಿಗೆ ಇಲ್ಲದೇ ಇದ್ದರೂ ನಿಮ್ಮಂತಹ ಸಾವಿರಾರು ಸಹೃದಯ ಹಿತೈಷಿಗಳ ಮೂಲಕ ಅವರು ನಮ್ಮನ್ನು ಹಾರೈಸುತ್ತಿದ್ದಾರೆ ಎನ್ನುವುದಕ್ಕೆ ನಿನ್ನೆ ರೈಲ್ವೆ ನಿಲ್ದಾಣದಲ್ಲಿ ಬೀಳ್ಕೊಳ್ಳಲು ಬಂದಿದ್ದವರೇ ಸಾಕ್ಷಿ. ಮತ್ತೊಮ್ಮೆ ನಿಮ್ಮೆಲ್ಲರ ಹೃದಯಪೂರ್ವಕ ಹಾರೈಕೆಗಳು ನಮ್ಮ ಕುಟುಂಬದ ಮೇಲೆ ಇದ್ದೇ ಇರ್ತದೆ ಅಲ್ವೇ? ಏನಂತೀರಿ?
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಏನಂತೀರಿ?